ಕಾಬೇಗಕ್ಕ ಮದ್ವೆ ಪಕ್ಕ ಅಂತ
ನಾವೆಲ್ಲರೂ ನೈಟಿ ರಾಣಿಗಳೇ.
ಒಬ್ಬ ವ್ಲಾಗಲ್ಲಿ ಮಾತಾಡಲ್ ಮತ್ತೆ.
ವ್ಲಾಗ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to Prathima Thakur YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಸೊ ಇವತ್ತಿನ ವ್ಲಾಗ್ ಏನು ಅಂದರೆ, after long time shooting break ಇತ್ತು. ಸೊ ಇವತ್ತಿನ ವ್ಲಾಗ್ ಏನು ಅಂದರೆ ಕುಕಿಂಗ್ ವ್ಲಾಗ್. ನಮ್ಮ ಅಮ್ಮನ ಜೊತೆ ಕುಕಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ರೆಸಿಪಿ ಬಂದ್ಬಿಟ್ಟು ಎಣ್ಣೆ ಬದನೆಕಾಯಿ ರೊಟ್ಟಿ ಮತ್ತು ಅನ್ನ ನಾನೇ ಮಾಡ್ತಾ ಇರೋದು, ಓಕೆನಾ? ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ನಮ್ಮ ಅಲ್ಲ ನನ್ನ ಹೇರ್ ಕಟ್ ಹೇಗಿದೆ ಕಮೆಂಟ್ ಮಾಡಿ. ಹೇರ್ ಕಟ್ ಮಾಡಿಸ್ದೆ, ಹ್ಞೂ ಚೆನ್ನಾಗಿದೆಯಾ? ಸೊ ಈಗ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಎಣ್ಣೆ ಬದನೆಕಾಯಿ. ನೋಡುವ ನಾನು ಚೆನ್ನಾಗಿ ಮಾಡ್ತೀನೋ ಇಲ್ಲೋ ಅಂತ. ನಮ್ಮ ಸೆಟ್ಟಲ್ಲಿ ನಾನು ನಾನು ತೊಗೊಂಡೋಗೋ ಫುಡ್ಡೆಲ್ಲ ತುಂಬ ಇಷ್ಟ. ಸೊ ಈಗ ನಾನು ಕಲಿತಾ ಇದ್ದೀನಿ. ಓಕೆ, ಸೊ ಬನ್ನಿ. ಸೊ ಎಲ್ಲ
एक ನಿಮಿಷ ಸೈಜ್ ಕೇಳು ಕಾಯ್ ಒಬ್ಬ ಸುಮ್ ತೆಗಿ ಅದು ತೆಗಿ.
ಮಾಡ್ತಾ ಇಲ್ಲ, ವಿಡಿಯೋ ನೋಡ್ತಾ ಇದ್ದಾರೆ, ಫೋಕಸ್ ಆಗ್ತಿರಲ್ಲ.
ಹಾಂ ಹಾಂ ಹೇಳು. ಈ ಸಲ ಏನ್ ನಿಮ್ಮ ಏ ತರಾಡಿ ವಾತೇಸ್ ಕರ್ರಿ ಕೊಂತ ಕದಿ ಕಮೆಂಟ್ ಕರ್ನು ಈ ವಾತೇಸ್ ಕರು ನಿಮ್ಮ.
ಅಲ್ಲ, ಫೋಕಸ್ ಆಗ್ತಾ ಇದೆ.
ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಸೊ ಮಮ್ಮಿ ಹಾಯ್ ಹೇಳಿ ಮಮ್ಮಿ ನನ್ನ ವ್ಲಾಗ್ಗೆ. ನಮ್ಮಮ್ಮ ನಮ್ಮಮ್ಮ ವ್ಲಾಗಲ್ಲಿ ಮಾತಾಡಲ್ ಮತ್ತೆ. ವ್ಲಾಗ್ ಮಮ್ಮಿ, ವ್ಲಾಗ್ ಅಂತ ಮಮ್ಮಿ ಅಲ್ಲಿ ನೋಡು ಮಮ್ಮಿ, ವ್ಲಾಗ್ ಅನ್ನು vlog vlog vlog.
ವ್ಲಾಗ್. ಹಾಂ vlog
So ಹೇಳು, ಏನೇನು ರೆಡಿ ಮಾಡ್ಕೊಂಡಿದ್ಯಾ? ಸಾರಿ, ಏನೇನು ರೆಡಿ ಮಾಡ್ಕೊಟ್ಟಿದೀಯಾ ನನಗೆ ಮಾಡೋದಕ್ಕೆ?
ಬನ್ನಿ camera madam,
ಬನ್ನಿ camera madam.
camera madam come come camera madam come come.
ನೋಡಿ, ಮಾತಾಡಲ್ಲ ಮಾತಾಡಲ್ಲ ಅಂತಾರೆ, ಮಮ್ಮಿನೇ ಮಾತಾಡ್ತಾರೆ. ಸೊ ಹೇಳಿ ಇವಾಗ ಏನೇನ್ ಮಾಡ್ಬೇಕು ಹೇಳಿ ನನ್ಗೆ ಹೇಳ್ಕೊಡು.
ಕಾಮಿಡಿ ಪೀಸ್.
ಹ್ಮ್
ಫಸ್ಟು ಬದನೆಕಾಯಿನ ನೀಟಾಗಿ ತೊಳ್ಕೊಂಡು ಇಟ್ಕೋಬೇಕು, ಎಷ್ಟು ಬೇಕು ಅಷ್ಟು ಬದನೆ.
ಹಾ ಸೊ ಹಾ ಸೊ ಇವಾಗ ಬದನೆಕಾಯಿನೆಲ್ಲ ನೀಟಾಗಿ ತೊಳ್ಕೊಬೇಕಂತೆ. ಫಸ್ಟು ತೊಳ್ಕೊಂಡಾದ್ಮೇಲೆ ಇದನ್ನ ಈ ಥರ ನಾಲ್ಕು ಕಡೆ ಕಟ್ ಮಾಡಬೇಕು. ಏನಕ್ಕೆ ಅಂದರೆ ಮಸಾಲೆ ಎಲ್ಲ ಒಳಗಡೆ ಹೋಗ್ಬೇಕು, ಅದಕ್ಕೆ. ಕರೆಕ್ಟ್?
ಕರೆಕ್ಟ್. ಇದೇ ಕಟ್ ಮಾಡಿಲ್ಲ ಕೊಡು.
ಹಾಂ.
ಹ್ಞೂ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ಹ್ಞೂ ಸೊ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಏನೇನು ಅಂದರೆ ಕೊತ್ತಂಬರಿ ಸೊಪ್ಪು, ಏನಿದು ಆನಿಯನ್ನು, ಒಣ ಕೊಬ್ಬರಿ, ಹ್ಞೂ ಒಣ ಕೊಬ್ಬರಿ ಮತ್ತು ಶುಂಠಿ, ಗಸಗಸೆ ತಾನೇ ಇದು, ಗಸಗಸೆ ಮತ್ತು ಯಾಲಕ್ಕಿ, ಇದು
ಹ್ಞೂ
ಚಕ್ಕೆ ಲವಂಗ.
ಚಕ್ಕೆ
ಹಾಂ ಚಕ್ಕೆ ಲವಂಗ ಮತ್ತು ಬೆಳ್ಳುಳ್ಳಿ, ಟೊಮೊಟೊ. ಇದು ಬಂದ್ಬಿಟ್ಟು ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ.
ಇನ್ನು ಬೇರೆ ಥರನೂ ಮಾಡ್ಬೋದು.
ಸೊ ಇದೆಲ್ಲ ಮಸಾಲೆಗೆ ರೆಡಿ, ಓಕೆನಾ? ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿರಾ?
ಮಮ್ಮಿ ಅರ್ಧ ಕೊಬ್ಬರಿ ಇವಳೇ ತಿನ್ಬಿಟ್ಲು ಮಮ್ಮಿ.
ಬಾಯ್.
ಹ್ಞೂ ಇದು ಹಾಂ
ಸೊ ಇದನ್ನ ನಾಲ್ಕು ಕಡೆ ನೀಟಾಗಿ ಕಟ್ ಮಾಡ್ಕೋಬೇಕು, ಓಕೆನಾ? ಕಟ್ ಮಾಡ್ಕೊಂಡ್ರೆ ಮಸಾಲೆ ನೀಟಾಗಿ ಒಳಗಡೆ ಹೋಗುತ್ತೆ.
ಇದು ಎಣ್ಣೆ.
ಹ್ಞೂ ಇದೇನಕ್ಕ?
ಅದು ಫ್ರೈ ಮಾಡಕ್ಕೆ, ಅದನ್ನು ಫ್ರೈ ಮಾಡಕ್ಕೆ.
ಇದನ್ನು ಫ್ರೈ ಮಾಡಬೇಕಾ?
ಹ್ಞೂ, ಇಲ್ಲಾಂದ್ರೆ ಟೇಸ್ಟ್ ಬರಲ್ಲಪ್ಪ.
ಹ್ಞೂ
ನಾನು ಯಾವಾಗೂ ಹಂಗೆ ಮಾಡೋದು. ಹ್ಞೂ,
ಹ್ಞೂ ಇರು ಅದು ಈಗ
ಬಿಸಿ ಮಾಡೋದು ಈ ಕಡೆ ಬನ್ನಿ. ಹ್ಞೂ, ನಿಧಾನ.
ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಈ ಬದನೆಕಾಯಿಗಳು ಏನು ನಾವು ಕಟ್ ಮಾಡ್ಕೊಂಡಿದ್ದೀವೋ ಅದನ್ನು ನೀಟಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು.
ಹ್ಞೂ,
ಸೊ ಈಗ ಎಣ್ಣೆ ಬಿಸಿ ಆಗಿದೆ, ಎಣ್ಣೆನಲ್ಲಿ ಬದನೆಕಾಯಿನ ಬಿಡುವ.
ಹಾಂ, ನಿಧಾನ ನಿಧಾನ ನಿಧಾನ. ಹ್ಞೂ, ಅಯ್ಯೇ
ಸಾಕು, ಎರಡು ಎರಡು
ಹಾಕು, ಎರಡು ಎರಡು ನಾಲ್ಕು ನಾಲ್ಕು ಹಾಕು.
ಮೆಲ್ಲಕ್ಕೆ.
ಯಾಕ?
ಹ್ಞೂ,
ಸೊ ಈಗ ಅದು ಎಣ್ಣೆನಲ್ಲಿ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಂಬೇಡೋಣ, ಓಕೆ? ಎಲ್ಲ
ಅಷ್ಟು ಕಷ್ಟಪಡಬೇಡ ಪ್ರತಿಮಾ, ಸ್ವಲ್ಪ ತಡಿ, ಇದನ್ನು ಬಿಟ್ಬಿಡು.
ಯಾ ಸಿಡಿತೈತೆ.
ಸಿಡಿ ಎಲ್ಲ ಪ್ರತಿಮಾ, ಹೊಸ್ದಾಗಿ ಮಾಡ್ತಿದ್ಯಲ್ಲ, ಅದಕ್ಕೆ ನಿನಗೆ ಹಿಂಗೆ ಅನ್ನಿಸ್ತೈತೆ. ಮುಚ್ಚಿಟ್ಟು ಈ ಕಡೆ ಅನ್ನಕ್ಕೆ
ಸೊ ಈ ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ ಏನು. ಹಾ, ಸೊ ಈಗ ಮಸಾಲೆನ ರುಬ್ಕೊಳ್ಳುವ. ಎಲ್ಲಿ ಇಲ್ಲ ಇದು
ಗಟ್ಟಿ ಹಿಡಿ, ಏ ಗಟ್ಟಿ ಹಿಡಿ, ಅದು ಎಗ್ರ ಅದನ್ನ ಆ ಸ್ವಿಚ್ ಹೋಗೈತೆ, ನಂಗೆ ಮಾಡಿಸ್ಕೊಂಬರತ್ತೆ.
ಏನು
ಅಲ್ಲಿ ಆನ್ ಮಾಡಿ.
ಇದಾ?
ಅಡ್ಗೆ ಆಗಿಲ್ಲ ಏನ್ ಮಮ್ಮಿ?
ಮಮ್ಮಿ ಫಸ್ಟ್ ಮಾಡಿಸ್ಕೊಂಬ ಇದನ್ನ. ನೀರ್ ಹಾಕ್ಬೇಕಂತ ಈಗ. ಹಾಕ್ಲಾ ನೀರು
ಯಾಕೆ ತರ್ತಿ ಹಾಲು?
ಮಮ್ಮಿ?
ಹಾ, ಸ್ವಲ್ಪ ಹಾಕು, ಜಾಸ್ತಿ ಬೇಡ. ಮತ್ತೆ ಏ ಸ್ವಲ್ಪ ಹಾಕು. ಎಲ್ಲಿ ತೆಗಿ. ಸ್ಪೂನ್ ಕೊಡು, ಸ್ಪೂನ್ ಕೊಡು. ಒಂದು ಸ್ಪೂನ್ ತಲೆ ಎಲ್ಲ ತೆಗೆದ್ಬಿಡ್ತಾನೆ.
ನೋಡಿ ಸುಪ್ಪಿ ಅಕ್ಕ ವ್ಲಾಗ್ ಮಾಡ್ತೀನಿ ಅಂದ್ಬಿಟ್ಟು ರೆಡಿ ಆಗಿ ಬಂದವಳೆ. ವರ್ಕ್ ವರ್ಕ್ ಫ್ರಮ್ ಇದ್ರು, ವರ್ಕ್ ಫ್ರಮ್ ಹೋಮ್ ಇದ್ರು
ಪತ್ರ ಕರೀತೆ.
ಇಲ್ಲ ಅಂದ್ರೆ ಅಲ್ಲ, ಇಲ್ಲ ಅಂದ್ರೆ ಬರ್ರ, ಇಲ್ಲ ಅಂದ್ರೆ ಬರ್ರೆ ನೈಟಿಯಲ್ಲಿ ಬಿದ್ದಿರ್ತಾಳೆ.
ನೋಡಿ ಜೀನ್ಸ್ ಹಾಕೊಂಡ್ ಕೆಲಸ ಮಾಡ್ತಾಳೆ. ಕಲರ್
ನೀನ್ ಎದ್ರಲ್ಲಿ ಬಿದ್ದಿರ್ತೀಯ?
ನಂದು ಬೇರೆ, ನಿಂದು ಬೇರೆ.
ನೈಟ್ ಡ್ರೆಸ್ ಅಲ್ಲೇ ಇರ್ತೀನಿ ಅಪ್ಪ.
ಯಪ್ಪ
ನಾವೆಲ್ಲರೂ ನೈಟಿ ರಾಣಿಗಳೇ, ಎಲ್ಲರೂ ನೈಟಿ ರಾಣಿ.
ಹ್ಮ್ ನಮ್ ಸುಪ್ಪಿ ಅಕ್ಕ ನೋಡಿ
ಬಿಡು.
ವ್ಲಾಗ್ ವ್ಲಾಗ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಚುಡಿ ಹಾಕೊಂಡ್ ಜೀನ್ಸ್ ಹಾಕೊಂಡಿರೋದು, ಹಾಕೊಂಡ್ ಕೆಲಸ ಮಾಡ್ತಾಳೆ ಅಕ್ಕ.
ಹಸು ಆಗ್ತದೆ, ಅಡುಗೆ ಆಗಿಲ್ಲ, ಕೆಲಸ ಆಗಿಲ್ಲ, ಡಬ್ಬ ಥರ ಇದೆ ಕೆಲಸ ಇವತ್ತು.
ವ್ಲಾಗ್ ಮಾಡ್ಬೇಕಲ್ಲ ಅದಕ್ಕೆ. ಸೊ ಈಗ ಇದನ್ನೆಲ್ಲ ಹಾಕೊಳ್ಳುವ. ಇದನ್ನು ಹಾಕಿ ರುಬ್ತಾರ ಮಮ್ಮಿ?
ಹ್ಞೂ, ಗಟ್ಟಿ ಗಿಡಿ ತಾಯಿ, ನೀನು ಬಿಟ್ಟಿಯ ಮತ್ತೆ.
ಬೇಡ, ನೀನೇ ಬಿಟ್ಟಿಯ.
ತಡಿ ತಡಿಯವ.
ಮಾತಾಡೋದು ಮಾತಾಡ್ಬಿಡ್ತಾರೆ ಆಯ್ತಾ?
ಯಾವಾಗ ಬರೀ ನೀನೇ ಜಾಸ್ತಿ ಮಾತಾಡ್ತೀನಿ, ನೀನು ಅದಕ್ಕೆ ನಾನು ಮಾತಾಡೋಕ್ಕೆ ಹೋಗಲ್ಲ ಈಗ.
ಆಯ್ತಾ?
ಬೇಡ.
ಅಯ್ಯೋ, ಬೇಗಿತ್ತು.
ಆಯ್ತಾ? ಮತ್ತೆ ಇದು ಮಾಡ್ಬಿಟ್ಟಿಯಾ?
ಮಸಾಲೆ ರೆಡಿ. ಟಮಾಲ್ ಡಿಮ್ಮೆಲ್ ಡೋಕ ಬೇಗ ಮದ್ವೆ ಪಕ್ಕ ಹೇಳ್ಬಿಟ್ಟೆ ಹೇಳ್ಬಿಟ್ಟೆ ಹೇಳ್ಬಿಟ್ಟೆ.
ಡಮಾರ್ ಡುಮಿ ಅಲ್ಲ ಅಲ್ಲ ಡಮ ಅಲ್ಲ ಡಮಾರ್ ಡುಮಿ ಏನದು?
ಅಲ್ಲ ಪ್ರತಿಮಾ, ಮದ್ವೆ ಅಂತಂದ್ರೆ ಚೆನ್ನಾಗಿ ಇದ್ ಮಾಡೋಣಂತೆ, ಸುಮ್ಮನೆ ಕುತ್ಕೋ.
ಡಮಾಲ್ ಡುಮಿಲ್ ಡಕ್ಕ
ಡಮಾಲ್ ಡೂಮಿಲ್ ಡಕ್ಕ.
ಡಮಾರ್ ಡುಮಿ ಡಕ್ಕ. ಇವತ್ತು ಎಣ್ಣೆ ಬದನೆಕಾಯಿ ಪ್ರತಿಮಾ ಮಾಡೋದು ಪಕ್ಕ. ಬಾ.
ಪಕ್ಕ. ಸೊ ಈಗ ಇದು ಬದನೆಕಾಯಿ ಎಲ್ಲ ಫ್ರೈ ಆಗಿದೆ. ಇದನ್ನ ಒಂದು ತಟ್ಟೆಗೆ ತಕ್ಕೊಳ್ಳೋಣ.
ಮಮ್ಮಿ, ಅವ್ಳು ತೆಗಿಯೋಷ್ಟೊತ್ತಿಗೆ
ತಡಿ ಒಂದು ನಿಮಿಷ. ಹ್ಞೂ
ಯಾಕೆ ಕುದೀತಾನೆ ಇದೆ ಇದು? ಆಫ್ ಮಾಡಿಲ್ವಾ?
ಆಫ್ ಮಾಡಿದ್ಮೇಲೆ
ಮತ್ತು ಕುದೀತಾ ಇದೆ ಇನ್ನು.
ಆಯಿಲ್ ಬಿಟ್ಟಿರುತ್ತೆ.
ಹೀಟಿಗೆ ಕುದೀತೈತೆ ಅದು, ಹೀಟ್ ಐತೆ ಅಂತ ಅರ್ಥ. ಈಗ ಹಿಂಗೆ ಪ್ರತಿಮಾ ಈಸಿ, ತುಂಬ ಈಸಿ ಅಡುಗೆ ಮಾಡೋದು. ನನಗೆ ಒಂದು ನೂರು ಜನದ ಕೊಟ್ಟರು ಮಾಡ್ಬಿಡ್ತೀನಿ ನೋಡುವ. ಹಿಂಗೆ ಮಾಡಿ ಹಾಂ
ನೀನು ಅಮ್ಮ.
ಅದಕ್ಕೆ ಹೇಳೋದು ಅಮ್ಮ ಬಾ ಅಂತ.
ಹ್ಞೂ ಹೌದೌದು. ಒಂದು ಸ್ವಲ್ಪ ಹೊತ್ತು ಮುಂಚೆ ಅಮ್ಮ ಅಂತ ಹೆಂಗಂದ್ರಿ ಅನ್ನೋದು ಗೊತ್ತಾಯ್ತು ನಿನ್ಗೆ.
ಅನ್ನ ಕುದೀತಾ ಇದೆ ಇಲ್ಲಿ. ಇಲ್ಲಿ ರೊಟ್ಟಿಗೆ ನೀರಿಟ್ಟಿದ್ದಾರೆ. ಇಲ್ಲಿ ನಮ್ಮಮ್ಮ ಇದನ್ನ ಏನದು ಜಳ್ಳಿ ಹಿಡಿತಾ ಇದ್ದಾರೆ, ಜೋಳದ ಹಿಟ್ಟನ್ನ.
ಜೋಳದ ಹಿಟ್ಟು,
ಈಗ ಈ ಮಸಾಲೆನೆಲ್ಲ ಹಿಂಗ್ ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಅದ್ರ ಒಳಗಡೆ ಫಿಲ್ ಮಾಡಬೇಕು.
ಎಣ್ಣೆ ಎಣ್ಣೆ
ಸುಡ್ತೈತೆ ಮಮ್ಮಿ, ಹಿಂಗ ಹಾಕ್ಬೇಕು ಮಮ್ಮಿ ಇದ್ರಲ್ಲಿ.
ಅದು ಅದು ಬಿಟ್ಬಿಡೋದು, ಅದು ಬಿಡೋದು, ಅಲ್ಲಿವರೆಗೆ ಇದು ಮಾಡ್ಕೊ. ಇದು
ಇಲ್ಲ, ನೀನೇ ತೋರ್ಸು ಬಾ ಮಮ್ಮಿ, ನೀನೇ ಹೇಳು. ಅದ್ ನೋಡು ಹೆಂಗಾಗು.
ಯಾ ಏನು ಹಿಂಗೆ ಕೆಳಗೆ ಬೀಳಿಸ್ಬಿಟ್ಟೆ? ಏನು ಅಡುಗೆ ಮಾಡ್ತೀರಾ?
ಮಮ್ಮಿ ಬರ್ತಾ ಇಲ್ಲ ಮಮ್ಮಿ.
ಹಾಂ, ಇದು ಬಾ, ಇದು ಇದನ್ನು ಹಾಕ್ತೀವಿ. ಕಟ್ಟೆ ಮಾಡಿಲ್ಲೇನೆ ನಾನು? ಏ ಯಾಕೆ ಕಟ್ಟೆ ಮಾಡಿಲ್ಲ? ಏನೇ ಯಪ್ಪ.
ಸೊ ಇವಾಗ ಇದು ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನೆಲ್ಲ ಅದ್ರ ಒಳಗಡೆ ನೀಟಾಗಿ ಹಾಕ್ಬೇಕು, fill ಮಾಡಬೇಕು.
Fill- fill ಮಾಡಬೇಕು.
ನೀಟಾಗಿ ಫಿಲ್ ಮಾಡಿದ್ರೆ ಅದು ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ, ಆಗ ಟೇಸ್ಟ್ ಸಖತ್ತಾಗಿರುತ್ತೆ. ನನ್ ನಾನು ನಾನು ಫಿಲ್ ಮಾಡ್ತಾ ಇದ್ದೆ, ಅದು ತುಂಬಾ ಸುಡ್ತಾ ಇದೆ, ಅದಕ್ಕೆ ಮಾಡ್ತಾ ಇಲ್ಲ ನಾನು. ಆ ಮಸಾಲೆನೆಲ್ಲ ನೀಟಾಗಿ ಬದನೆಕಾಯಿ ಒಳಗಡೆ ಫಿಲ್ ಮಾಡಾಯ್ತು. ಇವಾಗ ಎಣ್ಣೆ ಕಾದಿದೆ, ಇದನ್ನ ಏನ್ ಮಾಡಕ್ ಮಮ್ಮಿ? ಫ್ರೈ ಫ್ರೈ ಮಾಡಕ್ಕ ಫ್ರೈ.
ಹಾಂ ಹ್ಞೂ ಈಗ ಬದನೆಕಾಯಿ ಫ್ರೈ ಮಾಡೋಕೆ ಅದು ಹಾಕು.
ಈಗ ಬದನೆಕಾಯಿನ ಇದ್ರಲ್ಲಿ ಹಾಕ್ಬೇಕು. ಅದಕ್ಕಿಂತ ಮುಂಚೆ ಆನಿಯನ್ನು ಮತ್ತೆ ಇದು ಏನಿದು ಒಣಮೆಣ್ಸಿನ್ಕಾಯಿ ಹಾಕ್ಬೇಕು.
ನಿಧಾನ ತಾಯಿ. ಏನವ ಹೆಂಗೆ ಗರ್ತಾಳವ ಹುಡುಗಿ. ಹ್ಞೂ ಜೋರು ಮಾಡಿ ಸ್ವಲ್ಪ.
ಅದನ್ನ
ಜೋರು ಈ ಕೈ ಹುಳ ಬಿಟ್ಟಿದೆ.
ಸೊ ಇದೆಲ್ಲ ಫ್ರೈ ಆಗಿದೆ. ಈಗ ಇದನ್ನ ಇದ್ರೊಳಗೆ ಹಾಕ್ಬಿಡೋಣ.
ಇದು ನೀಟಾಗಿ ಕುದಿಬೇಕು. ಕುದ್ದ ಅದು ಕುದಿತಾ ಇರಲಿ. ನಾವು ಈ ಕಡೆ ಜೋಳದ ರೊಟ್ಟಿ ಮಾಡೋದು. ನಾನು ಮಾಡ್ತಾ ಇದ್ದೀನಿ ಜೋಳದ ರೊಟ್ಟಿ ಮಾಡ್ತೀನಿ. ಏನೋ ಹೇಳಕ್ ಬಂತು. ಸೊ ಇದು ಮಸಾಲೆ ಇದೆಲ್ಲ ಸ್ವಲ್ಪ ಉಳಿದಿತ್ತು, ನೀರು ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಬೇಕಲ್ವಾ, ಅದಕ್ಕೆ ಮಸಾಲೆ ಅಲ್ಲ ಗ್ರೇವಿ, ಗ್ರೇವಿ ಬೇಕಲ್ವಾ. ಸೊ ಇದು ಕುದೀಲಿ ಕೂಡ.
ಅಷ್ಟೇನಾ?
ಮತ್ತಿನ್ನೇನು ಮಾಡಬೇಕು?
ಸಾಕು, ಟೇಸ್ಟ್ ನೋಡಿ.
ಟೇಸ್ಟ್ ನೋಡ್ಬೇಕಾ? ಕುದ್ಮೇಲೆ ನೋಡೋಣ ಬಿಡು. ಈಗ ಜೋಳದ ರೊಟ್ಟಿ ಮಾಡುವೆ.
ಉದ್ದ ಕೈ.
ನಮ್ಮ ಮೇಘಕ್ಕ ವ್ಲಾಗ್ ಮಾಡ್ತೀನಿ ಅಂತ ಅವಳು ನೈಟ್ ಡ್ರೆಸ್ ಹಾಕೊಂಡ್ ಬಂದಿದ್ದಾಳೆ ನೋಡಿ. ಅವಳು ನೈಟಿನಲ್ಲಿ ಇದ್ಲಾ, ವಿಡಿಯೋ ಮಾಡ್ಬಿಡ್ತೀನಿ ಅಂತ ಹಾಕೊಂಡ್ ಬಂದವಳೆ. ಹೇಳೆ ಹಾಯ್ ಹಾಯ್. ಅದ್ಯಾಕೆ ಮೇಘಕ್ಕ ವಿಡಿಯೋ ಅಂತ ವಿಡಿಯೋ ಅಂತ ಹೇಳದ್ ಕೂಡಲೇ ಹಾಯ್ ಅಂತೀಯ?
ಏನ್ ಪಾಪ ಅಲ್ಲ, ಏನ್ ಬಾಯ್, ಏನ್ ಹಿಂಗೆ ಬಾಯಿ ಸತ್ತಿರೋಳ್ ಥರ ಹಿಂಗೆ ಬಾಯಿ ಮಾಡೋದೇ ಇಲ್ಲ ಅನ್ನೋಂಗೆ ಹಾಯ್ ಅಂತೆ.
ಏನು ಮೌನ, ಏನು ಮೌನಂ ಸಮ್ಮತಿ ಲಕ್ಷಣ.
ಯಾರಿಗೆ ಗಾದೆ ಹೇಳಕ್ ಬರಲ್ಲ ತೆಗಿತಾಯ್ತು.
ಅದು ಅವಳಿಗೆ ಸೂಟೇ ಆಗಲ್ಲ. ಸೊ ಈಗ ಜೋಳದ ರೊಟ್ಟಿ ಎಲ್ಲ ರೆಡಿ ಆಗಿದೆ. ಇದರಲ್ಲಿ ಬಿಸಿ ಬಿಸಿ ನೀರು ಹಾಕುವ.
ಏಯ್, ಜೋಳದ ಹಿಟ್ಟು ರೆಡಿ ಆಗೈತಲ್ಲ.
ಜೋಳ ಜೋಳದ ಹಿಟ್ಟು ರೆಡಿ.
ಯಪ್ಪ, ಎಷ್ಟಕ್ಕೊಂದು ನೀರು ಹಾಕ್ಬಿಟ್ಟೆ ಪ್ರತಿಮಾ.
ಮಮ್ಮಿ ನೀನು ಹಾಕು ಅಂತ ನಾನು ಹಾಕ್ದೆ ಮಮ್ಮಿ.
ಸ್ವಲ್ಪ ಹಾಕ್ಬೇಕು, ಅಷ್ಟಕ್ಕೊಂದಂದ್ರೆ ಇನ್ನೂ ಒಂದು ಅರ್ಧ ಕೆಜಿ ಬೇಕು ಹಿಟ್ಟು. ಯಪ್ಪ, ಏನ್ ಕೆಲಸ ಮಾಡಿದೆ ಕತೆ ತಿನ್ನಿ ಯಾವ ಆಟ ಇದನ್ನ ತಿನ್ನೋದೇ ಕಷ್ಟ ಆಗೈತೆ.
ನಾನು ತಿಂತೀನಿ ಮಮ್ಮ, don't worry.
ಇಷ್ಟಕ್ಕೊಂದು ಹಾಕ್ಬಾರ್ದು ಪ್ರತಿಮಾ. ನಾನು ಈ ಕಡೆ ನೋಡೋಷ್ಟ್ರಲ್ಲಿ ಯಾವಾಗ ಸುರಿದ್ಬಿಟ್ಟಿಯಾ?
ಮಮ್ಮಿ ನೀನೇ ತಾನೇ ಹೇಳಿದ್ದಿದ್ದು ನೀರು ಹಾಕು ಅಂತ, ಅದಕ್ಕೆ ಹಾಕಿದ್ ನಾನು.
ಹಾಕು ಅಂದೆ, ನನಗೇನು ಗೊತ್ತು ನೀನು ಇಷ್ಟೊಂದು ಹಾಕ್ತಿ ಅಂತ. ತೆಗಿ. ಹ್ಞೂ, ಹಿಂಗೆ ಮಾಡಿ
ಕೊಡು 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 ಬೇಡ.
ಕೇಕ್ ಕಟ್ ಮಾಡ್ತಾಳ. ಹಾಂ
ಕೈ ಹಾಕಿ ಮಾಡು.
ಸಾಕಾ? ಹ್ಮ್ ಸುಡುತ್ತೆ.
ಮಮ್ಮಿ ಅವಳಿಗೆ ಏನೋ ಮಾಡ್ತಾಳ ನೋಡ್ಮಿ.
ಹ್ಞೂ ತೆಗಿ ಪ್ರತಿಮಾ, ಹಿಂಗಲ್ಲ ನೋಡ್ಬೇಟ, ಇಲ್ಲಿ ನೋಡಿ ಇಲ್ಲಿ. ನಾಳೆ ಗಂಡನ ಮನೆಗೆ ಹೋದಾಗ ಅದು ಯಾಕೆ ಗಂಡನಿಗೆ ಅದು ಏನು ಮಾಡಾಕ್ತೀಯೋ ನಮ್ಮ ಅವ್ವ ತಾಯಿ ಗೊತ್ತಿಲ್ಲ.
ಅವನೇ ಮಾಡಾಕ್ಬೇಕು ನಂಗೆ.
ಬಾ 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 ಬಾ
ಓ ಬಂದ್ಬಿಡು,
ಮುಖ ತೋರ್ಸು.
ಹಾಂ ಬಾ.
ಅವನೇ ಮಾಡಾಕ್ಬೇಕು, ನಾನಂತೂ ಮಾಡಲ್ಲಪ್ಪ.
ಹ್ಞೂ ಹೌದಾ?
ನೋ
ಹ್ಞೂ ಅತ್ತೆ ಮಾವ ಏನಿಲ್ಲ. ಹ್ಞೂ
ಅತ್ತೆ ಮಾವನು ನಾನು ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಹಾಗೆ ಮಾಡ್ತೀಯಾ? ಅವ್ರು ನಂಗೆ ಎಲ್ಲ ತಪ್ಪುತ್ತೆ ಅಡುಗೆ ಮಾಡೋದು. ಅವರೇ ಮಾಡಿ ಮಾಡಿ ಕಳಿಸ್ತಾರೆ ನಂಗಷ್ಟೇ.
ಹ್ಞೂ ಹೌದಾ?
ಎಲ್ಲಿಗೆ?
ಎಲ್ಲಿಗೆ?
ನಿನ್ ಥರನೇ ಅತ್ತೆ ಸಿಗ್ಲಿ ಮಮ್ಮಿ ನಂಗೆ.
ಹೌದಾ?
ಹ್ಮ್ ಎಲ್ಲ ಮಾಡಿ ಮಾಡಿ ಬೆಳಗ್ಗೆ ಬೇಗ ಎದ್ದು ಬಿಸಿ ಬಿಸಿ ಅಡುಗೆ ಎಲ್ಲ ಮಾಡಿ ನಂಗೆ ಶೂಟಿಂಗ್ ಕಳಿಸ್ಲಿ.
ಹ್ಞೂ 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 ಸಿಗ್ತಾರೆ ಸಿಗ್ತಾರೆ.
ಹ್ಞೂ
ನೋಡಿ, ತಿರುಗಿಸಿ ಕಡೆ. ನಮ್ಮಮ್ಮ ಎದ್ಬಿಟ್ಟು ಹೇಳ್ತಾರೆ, ನೀನೇ ಮಾಡ್ಬೇಕು ನೀನೇ ಮಾಡ್ಬೇಕಂತ. ಎಲ್ಲ ಮಮ್ಮಿನೇ ಮಾಡ್ತಾರೆ.
ಹ್ಞೂ ಬಾ
ಅದಕ್ಕೆ ನಾನು ಅಡುಗೆ ಕಲಿಯಕ್ಕೆ ಆಯ್ತಾ ಇಲ್ಲ.
ಬಾ ಬಾ
ಅದಕ್ಕೆ ನಾನು ಅಡುಗೆ ಕಲಿಯಕ್ಕೆ ಆಯ್ತಾ ಇಲ್ಲ.
ಬಾ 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 ಬಾ. ಹ್ಞೂ
ಹೀಗಿದೆ ನನ್ನ ಹೇರ್ ಸ್ಟೈಲ್. ಸುಬ್ಬೇಕನ್ ಸುಬ್ಬೇಕನ್ ಸುಬ್ಬೇಕನ್.
ನಾಲ್ಕು ಸಲ ತೋರಿಸ್ಬಿಟ್ಟು ಬರವಾ ಬಾ ಬಾ. ಆ ಸಾರಲ್ಲೆಲ್ಲ ಕೂದಲು ಬಿದ್ಬಿಟ್ಟು ಬಾ.
ಇಲ್ಲ, ಅದು ಕ್ಲೋಸ್ ಮಾಡಿ.
ಬಾ.
ಏನ್ ಮಾಡ್ಬೇಕಿದ್ನ?
ಹಾಂ ಹೇಳ್ತದೇಕ ಹ್ಞೂ ನೀನು ಮಾಡೋಸಲ್ಲ ಅದು ಹಿಟ್ಟು ಆಗ್ಬಿಡುತ್ತೆ ಪ್ರತಿಮಾ.
ಓ, ಸುಡುತ್ತಾ ಇದೆ ಮಮ್ಮ.
ಮಮ್ಮಿ ಅವಳು ಅನ್ನ ಸಾರು ಕಲ್ತಂಗ್ ಕಲ್ತವಳೆ.
ರೊಟ್ಟಿ ಆಗುತ್ತೆ ಪ್ರತಿಮಾ, ಅದು
ಹಿಂಗೆ ತಾನೇ ಮಾಡ್ತಾರೆ. ಸುಡ್ತೈತೆ ಮಮ್ಮಿ.
ರೊಟ್ಟಿ ಆಗಲ್ಲ ಪ್ರತಿಮಾ, ಅದು ಜಿಗಿರ್.
ನೋಡಿ ಅಲ್ಲಿ, ನೋಡಿಲಿ. ಆಹಾ, ಸುಡ್ತೈತೆ ಮಮ್ಮಿ.
ನೀನು ಆ ಮೊಸರನ್ನ ಕಲ್ಸಂಗ್ ಕಲಿಸ್ತಿದ್ಯಲ್ಲ ಯಾ
ಮಮ್ಮಿ ನೀನ್ ಮಾಡ್ ಬಾ ಮಮ್ಮಿ.
ಕಲಿಸ್ತೀನಿ. ಇಲ್ಲ, ನಾ ಮಾಡ್ತೀನಿ.
ಯಾವ ಪ್ರತಿಮಾ ಆಗಲ್ಲ. ಇಲ್ಲಿ ಮಾಡಂತಗಿ, ನಾನು ಇದು ಸ್ವಲ್ಪ ಗಟ್ಟಿ ಕಲ್ಸ್ಬಿಡ್ತೀನಿ ಬಾ.
ಇರು, ನಾನು ಕಲಿಸ್ತೀನಿ ತಾನೇ, ಇರು.
ಅಲ್ಲ ನೀನು ಕಲ್ಸಾಗ ತಣ್ಣಗ
ಹಿಂಗ
ಹ್ಮ್
ಮಾಡು ಈಚ್ಕ.
ನೋಡಿ ಎಷ್ಟು ಕಷ್ಟ ಅಡುಗೆ ಮಾಡೋದು. ಹಳ್ಳಿ ಕಡೆ ಊರ್ ಕಡೆ ಎಲ್ಲ ಬರೀ ರೊಟ್ಟಿನೇ ತಿಂತಾರೆ. ಇನ್ನು ಅವ್ರಿಗೆ ಎಷ್ಟು ಕಷ್ಟ ಆಗ್ಬೇಡ ಡೈಲಿ ಮಾಡಾಕ ಅವ್ರ ಗಂಡಂದ್ರಿಗೆ.
ಅವರಿಗೆ ಉಪ್ಪಿಟ್ಟು ಅವೆಲ್ಲ ಮಾಡೋದು ಕಷ್ಟ, ಇವು ಈಜಿ. ನಮ್ಮ ಥರ ಮೂರು ಹೊತ್ತು ತಿನ್ನಲ್ಲ ಅವು. ಅವ್ರು ಏನಿದ್ರು ಒಂದು ಎರಡು ಹೊತ್ತು ಮಾಡ್ಕೊಂಡು ಆರಾಮಾಗಿರ್ತಾರೆ. ನಾವು ಬೆಳಿಗ್ಗೆ ಟಿಫನ್ ಮಾಡು, ಮಧ್ಯಾಹ್ನ ಅಡುಗೆ ಮಾಡು, ರಾತ್ರಿ ಊಟ ಮಾಡು. ಆದರೆ ನಮ್ಮ ಮನೇಲಿ ಏನಿಲ್ಲಪ್ಪ, ಮಧ್ಯಾಹ್ನ ಮಾಡಿದ್ದನ್ನು ರಾತ್ರಿ ಅದನ್ನೇ ತಿಂತೀವಿ ನಾವು. ಮೂರು ಮೂರು ಸಲ ಅಡುಗೆ ಮಾಡಲ್ಲ. ಯಾಕಂದರೆ ನಮ್ಮ ಮನೇಲಿ ಯಾರೂ ಗಂಡು ಮಕ್ಕಳಿಲ್ಲ.
ಹ್ಮ್, ಸಾಕ.
ನಮ್ಮ ಯಜಮಾನ್ರು ಅವಾಗವಾಗ ಬರ್ತಿರ್ತಾರೆ, ಅತ್ತೆ ಮಾವ ಇಲ್ಲ ಬಿಸಿ ಮಾಡೋಕ್ಕೆ. ಆದರೆ ನನ್ನ ಮಕ್ಕಳು ತುಂಬ ಒಳ್ಳೆಯವರು, ಎರಡು ಮೂರು ದಿನದ ಕೊಟ್ಟರು ತಿನ್ಬಿಡ್ತಾರೆ ಬಿಸಿ ಮಾಡಿ. ಬಿಸಿ ಮಾಡಿಕೊಟ್ರು ತಿನ್ಬಿಡ್ತಾರೆ.
ಆಕ್ಚುಲಿ ಏನ್ ಗೊತ್ತಾ, ಮನೆಯಲ್ಲಿ ಚಿಕನ್ನು ಈ ಪಲಾವ್ ಎಲ್ಲ ಮಾಡಿರ್ತಾರೆ ಅನ್ಕೊಳ್ಳಿ ಇವತ್ತು, ಅದನ್ನ ನಾಳೆ ಬೆಳಿಗ್ಗೆ ತಿಂದ್ರು ಟೇಸ್ಟ್ ಇರುತ್ತೆ, ನಾಳೆ ನೈಟ್ ತಿಂದ್ರು ಸಖತ್ ಟೇಸ್ಟ್ ಇರುತ್ತೆ. ಸೊ ಈಗ ಇದು ಜೋಳದ ರೊಟ್ಟಿ ಎಲ್ಲ, ಥು, ಜೋಳದ ರೊಟ್ಟಿನೇ ಬರ್ತೈತೆ.
ಫ್ರಿಜ್
ಜೋಳದ ಹಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ತಟ್ಟೋಣ ತಟ್ಟೋಣ.
ಅಲ್ಲಿ ಹಿಂಗೆ ಹಾಕೋ.
ಹಾ, ನಾನು
ಇಲ್ಲ ನಾನು ಒಂದು ಹಿಂಗೆ ಹಾಂ ತಗೋ. ಏಯ್ ಕಿರ್ಚ್ಬೇಡಲೇ, ತಗೋ. ಹ್ಞೂ ಮಾಡು.
ಹಿಂಗ್ ಮಾಡ್ಬೇಕಾ?
ಹ್ಞೂ ಹಿಂಕರ್ ಹಿಂಕರ್.
ಹ್ಮ್, ಏನ್ ಮಾಡ್ಲಿ? ಹಿಂಗೆ ಹಿಂಗ
ಹಾಂ ಮಾಡು. ಹ್ಞೂ ತಟ್ಟು.
ಹಿಂಗ ಸುಡ್ತೈತ್ ಮಮ್ಮಿ ಇದು ಈ ಕಡೆ
ಹಾಂ ಸಾಕಿಡು. ಇವಳು ರೊಟ್ಟಿ ಮಾಡಿ ತಿನ್ನಂಗೆ
ನೋಡು.
ಇವಳ ತರ ರೊಟ್ಟಿ ಯಾರು ಮಾಡಬೇಡಿ
ಮಾಡು. ತಟ್ಟಮ್ಮ ತಟ್ಟು.
ಏನ್ ಮಾಡ್ಬೇಕು ಹಿಂಗ್ ತಟ್ಟ?
ಪ್ಲೀಸ್. ಯಾ
ಏನಿಲ್ಲ, ಬರ್ತೈತೆ.
ತಿರ್ಗ್ಸು.
ಹೊಂಟ್ಕೋತೆ ಮಾ.
ಹಬ್ಬ ಕುರ್ಚು ಕರ್ಬೋದು. ಅದನ್ನ ನಾನು ಮಾಡ್ತೀನಿ, ಅದನ್ನ ಸರಿಗೆ. ನೀನು ಶೇಪ್ ಔಟ್ ಮಾಡ್ಬಿಟ್ಟಿಯ, ನಾನು ಅದನ್ನ ತಟ್ಟಿ ತಟ್ಟಿ ಮಾಡ್ತೀನಿ ಕೊಡು.
ನಾನೇ ಮಾಡ್ತೀನಿ ಸರಿಗೆ.
ನೀನೇ ಹಾಕಂತೆ.
ಇದು ಇದನ್ನೇ ತಿರುಗ್ಸು, ಇದನ್ನೇ ತಿರುಗ್ಸು.
ಯಾರೇ ಅದು ತಿರ್ಗಲ್ಲ ನಿನ್ನ
ಹ್ಮ್,
ರೊಟ್ಟಿ ತಿರ್ಗಲ್ಲ ನೀ.
ಎತ್ತಕ್ಕಾಗಲ್ಲ ತಡಿ ಪ್ರತಿಮಾ.
ಮಮ್ಮಿ ಇರು ಮಮ್ಮಿ, ನಾ ಮಾಡ್ತೀನಿ ಅಂತಾನೆ.
ಏ ಗದ್ದ, ಅದು ತಿರ್ಗಲ್ಲ ಅದು. ಹ್ಮ್ ಯಾ ತೊಡಿ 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 ತಡಿ ಪ್ರತಿಮಾ, ಹಂಗಲ್ಲ, ಒಂದ್ ನಿಮಿಷ. ಏ ಯಾ ಹಾಕಿದಿ ಕಾಮ್ ನಾಸಿದನ್. ಯಾ ಈ ರೊಟ್ಟಿನ ತಾತ ತಿನ್ಬೇಕು. ಯಾರು ಮಾಡಿದಂದ್ರೆ ಮಕ್ಕಕ್ಕೆ ಬಿಸಾಕ್ತಾರೆ. ಆ ಅಜ್ಜಿ ಮಾಡಿ ರೊಟ್ಟಿನೇ ಇಷ್ಟ ಆಗ್ತಿರ್ಲಿಲ್ಲ ತಾತಗೆ. ಇದೈತಲ್ಲ, ಹಿಂಗ್ ಮಾಡಿ ಈಗ.
ನಾನು ಹಂಗೆ ತಾನೇ ಹೊಡೆದಿದ್ದು, ಬರಕ್ಕೆ ಏನದಕ್ಕೆ?
ಹ್ಮ್ ನಿಮ್ಮ ತಾಯಿ ಇದೊಂದು ಹಾಕ್ಬಿಡು ನೋಡೋಣ. ಇದೇ ಹಿಂಗೆ ಇದನ್ನ ಹಿಂಗೆ ಮಾಡಿ ಹಿಂಗೆ ಮಾಡು.
ಏನ್ ಮಾಡ್ಬೇಕಿದ್ನ ಹಿಂಗು ಹಿಂಗ್ ಮಾಡ್ಬೇಕು.
ಎಡಿ ಎಡಿ ಎಡಿ, ನಾನೇ ಹಾಕ್ಬಿಡ್ತೀನಿ ಬಿಡು ಪ್ರತಿಮಾ.
ಇದನ್ನ ಹಿಂಗೆ ಹಿಂಗೆ ಹಾಕ್ಬೇಕಾ ಇದ್ರ ಮೇಲೆ?
ಹಾಂ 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 ಹಾಂ. ಕರುವಾ ಯವ್ವ, ನಾನು ಮುರಿದು ಬಿಡ್ತಾಳೆ ಅನ್ಕೊಂಡು ಹೆಂಗೋ ಹಾಕ್ದೆ ಬಿಡ, ತಗೋಗ್ಲಿ. ಹ್ಞೂ ತಡಿ, ಲಾಸ್ಟಿಗೆ ಮಾಡಂತ ಇವಾಗ ಬೇಡ, ಲಾಸ್ಟಿಗೆ ಮಾಡಂತ ಈಗ ಆಗಲ್ಲ.
ಇನ್ನೊಂದು ಮಾಡ್ತೀನಿ ಮಮ್ಮಿ. ಸೊ ಲಾಸ್ಟಿಗೆ ಲಾಸ್ಟಿಗೆ ಕೊಡ್ತಾರಂತೆ ನಮ್ಮಮ್ಮ, ಲಾಸ್ಟಿಗೆ ಮಾಡೋಣ.
ಆ ರೊಟ್ಟಿ ನೀನೇ ತಿನ್ಬೇಕು ಪ್ರತಿಮಾ.
ಏಕೆ?
ನಾನೇ ತಿಂತೀನಿ ಅದು.
ಸೊ ಈಗ ರೆಡಿ ಆಗಿದೆ ಎಣ್ಣೆ ಬದನೇಕಾಯಿ, ನೋಡೋಣ ಚೆನ್ನಾಗಿದೆಯಾ ಇಲ್ಲ. ಎಂಥವಳಿದ್ದೀನಿ ಅಂದರೆ ನಾನು ಬೇರೆಯವ್ರಿಗೆ, ನಮ್ಮ ಸುಪ್ಪೇಕ ಊಟ ಮಾಡಿಬಿಟ್ಲು, ನಮ್ಮನ್ನ ಬಿಟ್ಟು ಊಟ ಮಾಡಿಬಿಡ್ತಾಳೆ ಅವಳಂತೂ. ಸೊ ನಾನೇ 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 ತಿಂದ್ಬಿಟ್ಟು ಮೇಘಕ್ಕಂಗೆ ಮಮ್ಮಿ ಕೇಳಬೇಕಷ್ಟೆ.
ಯಾ ಏನು
ಹೆಂಗೈತೆ ಮಮ್ಮಿ ನಾನು ಮಾಡಿದ್ದು?
ಏ ಸೂಪರ್, ನಮ್ಮ ಪ್ರತಿಮಾ ಮಾಡಲ್ಲ, ಸೂಪರ್.
ಏನೇ ನಾನು ಎಷ್ಟೇ ಅಡುಗೆ ನಾನು ಸ್ವಂತವಾಗಿ ಮಾಡೋವರೆಗೂ ಅದು ಗೊತ್ತಾಗಲ್ಲ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ನಮ್ಮಮ್ಮ ಹೇಳ್ಕೊಟ್ಟಿದ್ದಕ್ಕೆ ನಾನು ಮಾಡಿದ್ದು. ಚೆನ್ನಾಗಿ ತಿಂದು ಒಂದು ಅರ್ಧ ಗಂಟೆ ಮಲ್ಕೊಂಡು ಮೂವಿ ನೋಡಿ ತುಂಬ ಚೆನ್ನಾಗಿತ್ತು. ಸುಪ್ಪಿಯಕ್ಕ ಹೇಳಲಿಲ್ಲ, ಮುಂಚೆನೇ ತಿಂದ್ಬಿಟ್ಟಿದ್ಲು ಅವಳು. ಸೊ ಈ ರೆಸಿಪಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Prathima Thakur YouTube channel. Next video ಸಿಗ್ತೀನಿ, ಬಾಯ್.